ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ಯೇಸು ಕ್ರಿಸ್ತನ ಅಥವಾ ಬರೋಣ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆಗಳ ಕುರಿತಾಗಿ ನಾವು ವಿಸ್ತಾರವಾಗಿ ಕಲಿತಾ ಇದ್ದೇವೆ. ಸಂಚಿಕೆ ಸಂಚಿಕೆಯಾಗಿ ಅನೇಕ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಬಹಳಷ್ಟು ಸಂಚಿಕೆಗಳಿಂದ ನಮಗೊಂದು ಗೊತ್ತಾಗ್ತಾ ಇದೆ, ಯೇಸು ಕ್ರಿಸ್ತನ ಬರೋಣ ಬಹಳ ಹತ್ತಿರವಿದೆ ಎಂಬುದಾಗಿ. ಎಲ್ಲ ಘಟನೆಗಳು, ಲೋಕದಲ್ಲಿ ಆಗುವಂಥ ಘಟನೆಗಳೆಲ್ಲ ವಾಕ್ಯದ ಆಧಾರದಲ್ಲಿ ನಾವು ನೋಡುವಾಗ ನಮ್ಗೆ ಗೊತ್ತಾಗುವಂಥದ್ದು ಯೇಸು ಕ್ರಿಸ್ತನ ಬರೋಣದ ಬಾಗಿಲ ಬಳಿಯಲ್ಲಿ ನಾವಿದ್ದೇವೆ. ಆದ್ದರಿಂದ ನಮ್ಮನ್ನೇ ನಾವು ಕರ್ತನ ಬರೋಣಕ್ಕೆ ಸಿದ್ಧಪಡಿಸಿಕೊಳ್ಳೋಣ. ಅದೇ ರೀತಿಯಲ್ಲಿ ಇವತ್ತು ಕೂಡ ಕಾರ್ಯಕ್ರಮದಲ್ಲಿ ಅನೇಕ ವಿಷಯಗಳನ್ನು ನಾವು ಕಲಿತುಕೊಳ್ಳಲಿಕ್ಕಿದ್ದೇವೆ. ನಮ್ಗೆ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿಜಯ ಅಬ್ರಾಮ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವ pastor, praise Lord.
Praise the Lord.
Antyakala ಈ ಕಾರ್ಯಕ್ರಮದಲ್ಲಿ ಬಹಳ ವಿಷಯಗಳನ್ನು ಕಲಿತಾ ಈಗ ಅಂತ್ಯದಲ್ಲಿ ನಾವು ಇಸ್ರೇಲ್ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಇಸ್ರೇಲ್ ಯಹೂದ್ಯರು ಮತ್ತು Jerusalem ನ ಕುರಿತಾಗಿ ಅನೇಕ ವಿಷಯಗಳು ನಾವು ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇವತ್ತು ಯಾವ ವಿಷಯದೊಂದಿಗೆ ನಮ್ಮೊಂದಿಗೆ ಮಾತಾಡಲಿಕ್ಕೆ ಬಯಸ್ತೀರಾ?
ದೇವರಿಗೆ ಸ್ತೋತ್ರ ಉಂಟಾಗಲಿ. ನಾವು ಇಸ್ರಾಯೇಲ್ ಮತ್ತು ಇಸ್ರಾಯೇಲ್ಯರಿಗೆ ಅಥವಾ ಯಹೂದ್ಯರಿಗೆ ಮತ್ತು ಕೊನೆಯ ಕಾಲಕ್ಕೆ ಸಂಬಂಧಪಟ್ಟಂಥ ಯಹೂದ ದೇಶ ಅಥವಾ ಇಸ್ರಾಯೇಲ್ ದೇಶಕ್ಕೆ ಸಂಬಂಧಪಟ್ಟ ವಿಷಯಗಳನ್ನೇ ಕಲಿತಾ ಇದ್ದೆವು. ಇವತ್ತು ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳನ್ನು ನೋಡೋಣ. ಏನು ಅಂತ ಹೇಳಿದರೆ, ಇಸ್ರಾಯೇಲ್ಯರ ನಂಬಿಕೆ ಇಲ್ಲದಂಥ ಒಂದು ಜೀವಿತದ ಕಾಲ ಅಥವಾ ಅಪನಂಬಿಕೆ ಮತ್ತು ಅವರ ನಂಬಿಕೆಗೆ, ಕ್ರಿಸ್ತ ನಂಬಿಕೆಗೆ ಅಥವಾ ದೇವರ ಕಡೆಗೆ ತಿರುಗಿಕೊಳ್ಳುವಂಥ ಒಂದು ಕಾಲದ ಬಗ್ಗೆ ದೇವರ ವಾಕ್ಯದಲ್ಲಿ ಪ್ರವಾದನೆಗಳು ಇದ್ದಾವೆ. ಇವತ್ತು ಲೋಕದಲ್ಲಿ 1,75,00,000ದಷ್ಟು ಯಹೂದ್ಯರು ಇದ್ದಾರೆ. ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿದ್ದೇವೆ. ಯಹೂದ್ಯರು ಅಂತೇಳಿದರೆ ಇಸ್ರಾಯೇಲಿನ 12 ಕುಲಗಳು ಕೂಡ ಅದರಲ್ಲಿ ಇರಬಹುದು. ಯಾಕಂತೇಳಿದರೆ 3-4 ಕುಲಗಳು ಇರುವುದರ ಬಗ್ಗೆ ಅಂತೂ ನಮಗೆ ಸ್ಪಷ್ಟತೆ ಉಂಟು. ಅಂದರೆ ಯಹೂದ್ಯರು, ಬೆನ್ಯಾಮೀನ್ಯರು, ಲೇವಿಯರು, ಮನಸ್ಸೆ ವಂಶಜರು, ಇನ್ನು ಆಶೇರ್ ಮುಂತಾದ ಅನೇಕ ವಂಶಜರು ಅದರಲ್ಲಿ ಸೇರಿಕೊಂಡಿರುವ ಬಗ್ಗೆ ದೇವರ ವಾಕ್ಯದಲ್ಲಿ ಪುರಾವೆಗಳಿದ್ದಾವೆ. ಮತ್ತು ಬೇರೆ ಬೇರೆ ಕಾಲಗಳಲ್ಲಿ ಬೇರೆ ಬೇರೆ ಏನು ನಷ್ಟವಾಗಿ ಹೋಯಿತು ಅಷ್ಟು ಟ್ರೈಬ್ಸ್ ಅಂತ ಹೇಳ್ತಾರೆ. ಆ ಟ್ರೈಬ್ಸಿನ ಅಥವಾ ಕುಲಗಳ ಜನರು ಕೂಡ ಇಸ್ರಾಯೇಲಿಗೆ ಬಂದು ಇದರೊಂದಿಗೆ ಸೇರಿಕೊಂಡು ಒಂದೇ ಆಗಿದ್ದಾರೆ ಅಂತ ನಂಬುವಂಥ ಬಹಳ ಜನ ಸತ್ಯವೇದ ಪಂಡಿತರುಗಳು ಇದ್ದಾರೆ. ಇನ್ನು ಕೆಲವರು ಮರಳಿ ಬರಲಿಕ್ಕೆ ಇದ್ದಾರೆ. ಇಸ್ರಾಯೇಲ್ಯರು ಬೇರೆ ಬೇರೆ ಕಡೆಗಳಲ್ಲಿ ಚದರಿ ಹೋಗಿದ್ದಾರೆ, ಧರ್ಮಗಳಲ್ಲಿ ಚದರಿ ಹೋಗಿದ್ದಾರೆ, ಅವರು ಮರಳಿ ಬರ್ತಾರೆ ಅಂತ ನಂಬುವವರು ಕೂಡ ಇದ್ದಾರೆ. ಏನಿದ್ರೂ ಈ ಇಸ್ರಾಯೇಲ್ಯರು 1,75,00,000 ಜನ ಇದ್ದಾರೆ. ಈ 1,75,00,000 ಜನ ಅಂತ ಹೇಳಿದರೆ ಅದರಲ್ಲಿ ಒಂದು 75 ಲಕ್ಷ ಜನ ಇಸ್ರಾಯೇಲ್ ದೇಶದಲ್ಲೇ ಇದ್ದಾರೆ. ಇಸ್ರಾಯೇಲ್ ದೇಶದ ಜನಸಂಖ್ಯೆ ಹತ್ತಿರ ಹತ್ತಿರ 1 ಕೋಟಿ, ಅದರಲ್ಲಿ 75 ಲಕ್ಷ ಕೂಡ ಯಹೂದ್ಯರೇ. ಇನ್ನು ಉಳಿದಂಥ 1 ಕೋಟಿ ಯಹೂದ್ಯರಲ್ಲಿ ಒಂದು 60 ಲಕ್ಷ ಯಹೂದ್ಯರು ಅಮೇರಿಕ USA ದೇಶದಲ್ಲಿದ್ದಾರೆ. ಉಳಿದವರು ಲೋಕದ ಬೇರೆ ಬೇರೆ ಭಾಗಗಳಲ್ಲಿ ಚದುರಿ ಹೋಗಿದ್ದಾರೆ. ಅದರಲ್ಲಿ ಎರಡನೇ ಮಹಾಯುದ್ಧ ಕಾಲದಲ್ಲಿ 60 ಲಕ್ಷ ಯಹೂದ್ಯರು ಸಂಹಾರಕ್ಕೆ ಗುರಿಯಾದರು. ಒಂದು ವೇಳೆ ಅವರೆಲ್ಲ ಸಂಹಾರಕ್ಕೆ ಗುರಿಯಾಗದಿದ್ದರೆ, ಉಳಿದಿದ್ದರೆ, ಈಗ ಅವರ ವಂಶಜರೆಲ್ಲ ಸೇರಿ ಒಂದು 2 ಕೋಟಿ 3 ಕೋಟಿ ಆಗ್ತಿದ್ರು. ಒಟ್ಟಾರೆ ಒಂದು 5 ಕೋಟಿ ಹತ್ರ ಜನಸಂಖ್ಯೆ ಈಗ ಇರ್ಬೋದಿತ್ತೇನೋ. ಆದರೆ ಇರಲಿ, ಈ ಇರುವಂಥ 1 ಕೋಟಿ 75 ಲಕ್ಷ ಜನರಲ್ಲಿ ಒಂದು 30% ಅಥವಾ ಒಂದು 30% ಜನ ಮಾತ್ರ ದೇವರಲ್ಲಿ ನಂಬಿಕೆ ಇಟ್ಟವರಿದ್ದಾರೆ. ಅಂದರೆ ಹಳೆ ಒಡಂಬಡಿಕೆಯ ಪ್ರಕಾರವಾಗಿ ಇರುವಂಥ ನಂಬಿಕೆ ಅಥವಾ ಯೇಸು ಸ್ವಾಮಿಯಲ್ಲಿರುವಂಥ ನಂಬಿಕೆ, ಅಥವಾ ಯಾವ ಹಳೆ ಒಡಂಬಡಿಕೆ ಇರ್ಬೋದು, ಹೊಸ ಒಡಂಬಡಿಕೆ ಇರ್ಬೋದು, ದೇವರಲ್ಲಿಯ ನಂಬಿಕೆ. ಕೆಲವು ಯಹೂದ್ಯರು ರಕ್ಷಣೆ ಹೊಂದಿ ಯೇಸು ಸ್ವಾಮಿಯನ್ನು ನಂಬಿಕೊಂಡು ಇಡೀ ಬೈಬಲನ್ನು ನಂಬುವ ಯಹೂದ್ಯರಿದ್ದಾರೆ. ಇನ್ನು ಕೆಲವರು ಯೇಸುವನ್ನು ಮೆಸ್ಸಿ ಅನ್ನುವಂಥ ನಂಬದಿದ್ದರು, ಹಳೆ ಒಡಂಬಡಿಕೆ ಸತ್ಯ ಎಂಬುದಾಗಿ ಹೇಳಿಕೊಂಡು ಏನು ಯೇಸು ಸ್ವಾಮಿ ಬಂದಾಗ ಪರಿಸಾಯರಿದ್ದರು, ಅದೇ ರೀತಿಯಾಗಿ ಮುಂದುವರಿಯುವಂಥವರು ಇದ್ದಾರೆ. ಆದರೆ ಎಲ್ಲ ಸೇರಿ ಒಂದು 30ರಷ್ಟು ಜನ ಮಾತ್ರ ದೇವರಲ್ಲಿ ನಂಬಿಕೆ ಉಳ್ಳವರು. ಹಾಗಂತ ಪೂರ್ತಿ ರಕ್ಷಣೆ ಹೊಂದಿದವರು ಅರ್ಥ ಅಲ್ಲ.
ಅದೇ
ರಕ್ಷಣೆ ಹೊಂದಿದವರು ಒಂದು 2 ಅಥವಾ 3% ಜನ ಯಹೂದ್ಯರು ಇದ್ದಾರೆ ಎಂಬುದಾಗಿ ಅಂದಾಜನ್ನು ಮಾಡಲಾಗಿದೆ. ಈ ಉಳಿದ 70% ಜನ ಕೂಡ ಅವರು ರಿಲಿಜಿಯಸ್ ಐಡೆಂಟಿಟಿಯಲ್ಲಿ ಅವರು ಯಹೂದ್ಯರು ಅಂತ ಇದ್ದರೂ ಕೂಡ ಯಹೂದ್ಯರೇ, ಆದರೆ ನಾಸ್ತಿಕರು. 70% ಜನ ಕೂಡ ನಾಸ್ತಿಕರೇ. ಅವರ ಪ್ರಕಾರವಾಗಿ ಏನು ಹೇಳ್ತಾರೆ ಅಂತೇಳಿದರೆ, ಇಲ್ಲ ದೇವರು ಇದ್ದಿದ್ರೆ ಇಷ್ಟೆಲ್ಲ ಕಷ್ಟ ನಮಗೆ ಯಾಕೆ ಬರ್ತಿತ್ತು, 60 ಲಕ್ಷ ಜನ ಯುರೋಪ್ನಲ್ಲಿ ಕೊಲ್ಲಲ್ಪಟ್ರಲ್ಲ, ಲೋಕದ ಎಲ್ಲ ದೇಶಗಳಲ್ಲಿ ನಮ್ಮನ್ನು ಬೇಟೆಯಾಡ್ತಾ ಇದ್ರಲ್ಲ, ಈಗಲೂ ನಮಗೆ ಕಷ್ಟ ಹೋಗಲಿಲ್ಲವಲ್ಲ. ಅಂದರೆ ಹಣ ಉಂಟು ಬೇಕಾ. ಯಹೂದ್ಯರು ಯಾವ ಕಾಲದಲ್ಲೂ ಏನು ಬಡವರಾಗಿರಲಿಲ್ಲ. ದೇವರವ್ರನ್ನ ಲೋಕದ ಎಲ್ಲೆಲ್ಲಿ ಭಾಗದ ಯಾವ್ಯಾವ ಭಾಗದಲ್ಲಿ ಕಳಿಸಿದ್ರು ದೇವರವ್ರನ್ನ ಶ್ರೀಮಂತರಾಗಿ ಇಟ್ಟಿದ್ದರು. ಏನು ಮಿಡ್ಲ್ ಈಸ್ಟ್ ಪ್ರದೇಶಗಳಲ್ಲಿ ಇದ್ದಂಥ ಕೆಲವು ಯಹೂದ್ಯರು ಸ್ವಲ್ಪ ಬಡತನದಲ್ಲಿ ಇದ್ದಿದ್ರು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಆದರೆ ಯುರೋಪಿಯನ್ ಬ್ಯಾಕ್ಗ್ರೌಂಡಲ್ಲಿ ಇದ್ದ ಯಹೂದ್ಯರು ಎಲ್ಲ ಕಾಲದಲ್ಲಿ ಒಳ್ಳೆ ಶ್ರೀಮಂತರಾಗಿಯೇ ಇದ್ದರು. ಯಾಕಂತೇಳಿದರೆ ಅವರು ಹೋಗುವ ಎಲ್ಲ ಸ್ಥಳಗಳಲ್ಲಿ ವಿದ್ಯಾಭ್ಯಾಸ ಚಂದವಾಗಿ ಮಾಡ್ತಿದ್ರು, ಒಳ್ಳೆ ಕಾನ್ಸಂಟ್ರೇಷನ್ ಕೊಟ್ಟು ಸ್ಟಡಿ ಮಾಡ್ತಿದ್ರು. ಹಾಗಾಗಿ ಅವರಿಂದ ತುಂಬ ಜನ ವಿಜ್ಞಾನಿಗಳಿದ್ದರು ಲೋಕದಲ್ಲಿ. ಅವರು ಒಳ್ಳೆ ಚಂದ ಬಿಸ್ನೆಸ್ ಮಾಡ್ತಾಯಿದ್ರು. ಯಹೂದ್ಯರು ಅಂತೇಳಿದರೆ ವರ್ತಕರು, ಬಿಸ್ನೆಸ್ ಮಾಡುವಂಥವ್ರು ಎಂಬಂಥ ಅದಕ್ಕೆ ಹೆಸರಿಗೆ ಒಂದು ಇನ್ನೊಂದು ಹೆಸರು ಅಂತ ಹೇಳ್ಬೋದು. ಯಹೂದ್ಯ ಅಂತೇಳಿದರೆ ಬಿಸ್ನೆಸ್ ಮ್ಯಾನ್ ಅಂತ. ಆ ಥರ ಬಿಸ್ನೆಸ್ ಇವತ್ತು ಕೂಡ ಲೋಕದ ಬಹಳಷ್ಟು ದೊಡ್ಡ ದೊಡ್ಡ ಕಂಪನಿಗಳು, ಮೀಡಿಯಾಗಳು ಎಲ್ಲ ಅವರ ಕೈಯಲ್ಲಿ ಉಂಟು. ಅಮೇರಿಕಾದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ. ಇವತ್ತು ನಾವು ಏನು ಯೂಸ್ ಮಾಡ್ತೇವೆ, ಗೂಗಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇಂಥ ಸೋಷಿಯಲ್ ಮೀಡಿಯಾಗಳು ಅದರ ಅಂದರೆ ಏನು ಈ ಆಲ್ಫಾಬೆಟ್ ಕಂಪನಿ, ಮೆಟಾ ಕಂಪನಿ ಅಥವಾ AI artificial intelligence, ಇದರದ್ದೆಲ್ಲ ಫೌಂಡರ್ಸ್ಗಳು ಎಲ್ಲ ಹೆಚ್ಚು ಕಡಿಮೆ ಯಹೂದ್ಯರೇ. ಹಾಗೆ ಏನೆಲ್ಲ ಇದ್ದರೂ ಕೂಡ ಶ್ರೀಮಂತರಾಗಿದ್ದರು, ಹಣ ಉಂಟು, ವಿಜ್ಞಾನಿಗಳಿದ್ದರು ಕೂಡ ತುಂಬ ಜನ ನಾಸ್ತಿಕರು ಕೂಡ ಇದ್ದರು. ನೋಡಿ, ಕಾರ್ಲ್ ಮಾರ್ಕ್ಸ್ ಅವರು ಕೂಡ ಯಹೂದ್ಯರೇ, ಕಮ್ಯುನಿಸಮಿನ ಪ್ರವರ್ತಕರು ಅಂತ ಅವರಿಗೆ. ಕಮ್ಯುನಿಸಮ್ ಅಥವಾ ಕಮ್ಯುನಿಸಮಿನ ಕುರಿತಾಗಿರೋ ಪುಸ್ತಕ ಬರೆದದ್ದು ಅವರೇ. ಅವರಿಂದ ಪ್ರಭಾವಿತರಾಗಿ ಲೋಕದ ಬೇರೆ ಬೇರೆ ದೇಶಗಳಲ್ಲಿ ಕಮ್ಯುನಿಸ್ಟ್ ಆಡಳಿತ ಬಂತು. ಕಮ್ಯುನಿಸ್ಟ್ ಅಂತ ಹೇಳಿದರೆ ಅದರಲ್ಲಿ ದೇವರಿಲ್ಲ. ಅದನ್ನು ಮಾಡಿದವರು ಕೂಡ ಒಬ್ಬ ಯಹೂದ್ಯರು. ಆದರೆ ಒಳ್ಳೊಳ್ಳೆ ಸಂಶೋಧನೆಗಳು ಮಾಡಿದ್ದು ಯಹೂದ್ಯರೇ. ಲೋಕಕ್ಕೆ ರಕ್ಷಣೆ ವಾಕ್ಯ ಸಿಗಲಿಕ್ಕೆ ದೇವರು ಉಪಯೋಗ ಮಾಡಿದ್ದು ಯಹೂದ್ಯರನ್ನೇ. ಆದರೆ ನಮ್ಮ ವಿಷಯ ಬಹಳಷ್ಟು ಜನ ನಂಬಿಕೆ ಉಳ್ಳವರು ಅಲ್ಲ. ಅದರ ಕೆಲವೊಂದು ಹಿನ್ನೆಲೆಗಳನ್ನು ದೇವರ ವಾಕ್ಯದಿಂದಲೇ ಓದಿಕೊಳ್ಳೋಣ. ಲೂಕನ ಸುವಾರ್ತೆ ಅದರ 19ನೇ ಅಧ್ಯಾಯ 41ರಿಂದ 44ರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳೋಣ.
ತರುವಾಯ ಆತನು ಸಮೀಪಕ್ಕೆ ಬಂದಾಗ ಪಟ್ಟಣವನ್ನು ನೋಡಿ ಅದರ ವಿಷಯವಾಗಿ ಅತ್ತು, ನೀನಾದರೂ ಸಮಾಧಾನಕ್ಕೆ ಬೇಕಾದದನ್ನು ಇದೇ ದಿನದಲ್ಲಿ ತಿಳಿದುಕೊಂಡರೆ ಎಷ್ಟೋ ಒಳ್ಳೆಯದು. ಆದರೆ ಈಗ ಅದು ನಿನ್ನ ಕಣ್ಣಿಗೆ ಮರೆಯಾಗಿದೆ. ದೇವರು ನಿನಗೆ ದರ್ಶನ ಕೊಟ್ಟ ಸಮಯವನ್ನು ನೀನು ತಿಳಿದುಕೊಳ್ಳಲಿಲ್ಲವಾದದ್ದರಿಂದ ನಿನ್ನ ವೈರಿಗಳು ಒಡ್ಡು ಕಟ್ಟಿ ನಿನ್ನ ಸುತ್ತಲೂ ಮುತ್ತಿಗೆ ಹಾಕಿ ಎಲ್ಲ ಕಡೆಗಳಲ್ಲಿಯೂ ನಿನ್ನನ್ನು ಬಂದು ಮಾಡಿ ನಿನ್ನೊಳಗಿರುವ ನಿನ್ನ ಜನರನ್ನು ನಿರ್ಮೂಲ ಮಾಡಿ ನಿನ್ನಲ್ಲಿ ಕಲ್ಲಿನ ಮೇಲೆ ಕಲ್ಲು ನಿಲ್ಲದಂತೆ ಮಾಡುವ ದಿವಸಗಳು ನಿನ್ನ ಮೇಲೆ ಬರುವವು ಅಂದನು.
ಇಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಭೂಮಿಯಲ್ಲಿ ಬಂದಾಗ ಅವರು ಯೇಸುವನ್ನು ಸ್ವೀಕಾರ ಮಾಡಲಿಲ್ಲ. ಅಂದರೆ ಮೆಜಾರಿಟಿ, ಒಂದು ರಾಷ್ಟ್ರವಾಗಿ ಒಂದು ಜನಾಂಗವಾಗಿ ಅವರು ಸ್ವೀಕಾರ ಮಾಡಲಿಲ್ಲ. ಆದರೆ ಆರಿಸಲ್ಪಟ್ಟವರು ಸ್ವೀಕಾರ ಮಾಡ್ತಾ ಇದ್ದಾರೆ. ಈಗ ನೋಡಿ, ಯೇಸು ಸ್ವಾಮಿ ಆ ಪಟ್ಟಣವನ್ನು ನೋಡಿ, ಅಲ್ಲಿನ ಜನರನ್ನು ನೋಡಿ ಅತ್ತು, ನಿನಗೆ ಸಮಾಧಾನಕ್ಕೆ ಬೇಕಾಗಿದ್ದದನ್ನು ಇದೇ ದಿನದಲ್ಲಿ ತಿಳಿದುಕೊಂಡ್ರೆ ಎಷ್ಟೋ ಒಳ್ಳೆಯದು, ಆದರೆ ಈಗ ನಿನ್ನ ಕಣ್ಣಿಗೆ ಮರೆಯಾಗಿದೆ. ಅಂದರೆ ಅವರ ಕಣ್ಣಿಗೆ ನಂಬಿಕೆ ಬರ್ತಾ ಇಲ್ಲ. ಸ್ವತಃ ಲೋಕರಕ್ಷಕನು ಭೂಮಿಗೆ ಬಂದು ಅವರ ಮುಂದೆ ನಿಂತು ಮಾತಾಡಿದರೂ ಅವರಿಗೆ ನಂಬಿಕೆ ಬರ್ತಾ ಇಲ್ಲ. ಇನ್ನು ನಾವು ಲೂಕನ ಸುವಾರ್ತೆ 18ನೇ ಅಧ್ಯಾಯ 8ನೇ ವಾಕ್ಯಕ್ಕೆ ಬಂದು ನೋಡಿ.
ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು.
ಮನುಷ್ಯಕುಮಾರನು ಬರುವ ಟೈಮಲ್ಲಿ ಕೂಡ ಏನಾಗಿರ್ತದೆ ನಂಬಿಕೆ. ಇನ್ನು ಮರಳಿ ಬರೋಣದ ಸಮಯದಲ್ಲಿ, ಮೊದಲ ಬರೋಣದ ಸಮಯದಲ್ಲಿ ಅವರಿಗೆ ನಂಬಿಕೆ ಬಂದಿಲ್ಲ, ಅವರು ನಂಬಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ, ಅವರು ಬೇರೆ ಥರ ಲೆಕ್ಕಾಚಾರಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇನ್ನು ಮರಳಿ ಬರೋಣದ ಕಾಲದಲ್ಲಿ ಕೂಡ ಯಹೂದರಲ್ಲಿ ಮಾತ್ರವಲ್ಲ, ಇಡೀ ಲೋಕದಲ್ಲಿ ನಂಬಿಕೆ ಇರುವುದು ಕಡಿಮೆ ಆಗಿರುತ್ತದೆ ಅಂತ.
ಯಹೂದ್ರಲ್ಲಿ ಕೂಡ ನಂಬಿಕೆ ತುಂಬ ಕಡಿಮೆ ಈ ಕಾಲದಲ್ಲಿ. ಅದೇ ನೋಡಿ, ಉಳಿದ ಜನಾಂಗಗಳಿಗೆ ಹೋಲಿಸಿ ನೋಡಿದರೆ ಯಹೂದ್ರಲ್ಲೇ ನಾಸ್ತಿಕರು ಜಾಸ್ತಿ ಇದ್ದಾರೆ, 70% ನಾಸ್ತಿಕರಿದ್ದಾರೆ. ಉಳಿದ ಜನಾಂಗಗಳಲ್ಲಿ ನೋಡಿ, ಅವರೆಲ್ಲ ದೇವರನ್ನ ನಂಬಿ ರಕ್ಷಣೆ ಹೊಂದಿದ್ದಾರೆ ಎಂಬ ಅರ್ಥವಲ್ಲ. ಏನಾದರೂ ದೇವರ ದೈವಿಕ ಸಂಕಲ್ಪ, ಯಾವುದೋ ಒಂದು ದೇವರಂತ ನೆನೆಸಿಕೊಂಡು ಏನನ್ನಾದರೂ ಒಂದು ದೇವರು ಇದ್ದಾನೆ ಅಂತ ನಂಬಿದ್ದು ಅವರ ಪರ್ಸೆಂಟೇಜ್ ಜಾಸ್ತಿ ಇದ್ದರೆ, ಈ ಯಹೂದ್ಯರಲ್ಲಿ ಆ ಪರ್ಸೆಂಟೇಜ್ ಕೂಡ ತುಂಬ ಕಡಿಮೆ. ಒಂದು 30% ಜನ ದೇವರು ಇದ್ದಾನೆ, ದೇವರು ಸತ್ಯ, ದೇವರ ವಾಕ್ಯ ಇದೆ, ಸತ್ಯ ದೇವರ ವಾಕ್ಯ, ಈ ರೀತಿಯೆಲ್ಲ ನಂಬಿದ್ದಾರೆ. ಅಂದರೆ ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ಯಹೂದ್ಯರಲ್ಲಿ ಕೂಡ ನಂಬಿಕೆ ಉಳ್ಳಂಥವರು ತುಂಬ ಕಡಿಮೆ ಇರುವಂಥವರು, ಅಂದರೆ ಆ ಒಂದು ಕಾಲವಾಗಿರ್ತದೆ. ಇವತ್ತು ನಂಬಿಕೆ ತುಂಬ ಕಡಿಮೆ. ಇನ್ನು ನಾವು ನೋಡುವಂಥ ಸಮಯದಲ್ಲಿ ಮತ್ತಾಯನ ಸುವಾರ್ತೆ 21:41 ಬರೋಣ.
ಅವರು ಆತನಿಗೆ, ಆ ಕೆಡುಕರನ್ನು ಕ್ರೂರವಾಗಿ ಸಂಹರಿಸಿ ಕಾಲ ಕಾಲಕ್ಕೆ ಹಣ್ಣುಗಳನ್ನು ತನಗೆ ಸಲ್ಲಿಸುವಂಥ ಬೇರೆ ಒಕ್ಕಲಿಗರಿಗೆ ತನ್ನ ತೋಟವನ್ನು ವಾರಕ್ಕೆ ಕೊಡುವನು ಎಂದು ಹೇಳಿದರು.
ನೋಡಿ, ಯೇಸುಸ್ವಾಮಿ ಇದೇ ವಿಷಯವನ್ನೇ ಆಧಾರ ಮಾಡಿಟ್ಟುಕೊಂಡು, ಏನು ಅಪನಂಬಿಕೆ ಆಧಾರ ಮಾಡಿಟ್ಟುಕೊಂಡು ಹೇಳ್ತಾ ಇದ್ದಾರೆ. ಒಂದು ದ್ರಾಕ್ಷಿ ತೋಟದ ಸ್ಟೋರಿಯನ್ನು ಹೇಳ್ತಿದ್ದಾರೆ. ಈಗ ದ್ರಾಕ್ಷಿ ತೋಟವನ್ನು ಮಾಡಿಸಿ ಒಕ್ಕಲಿಗರಿಗೆ ವಾರಕ್ಕೆ ಅಥವಾ ಗೇಣಿಗೆ ಕೊಟ್ಟು ದೂರ ದೇಶಕ್ಕೆ ಹೋದರು. ಈಗ ಅವರು ಫಲಕಾಲ ಬಂದಾಗ ಗೇಣಿ ಪಡೆಯುವುದಕ್ಕೆ ಸೇವಕರನ್ನು ಕಳಿಸಿದರೆ ಕೆಲವರು ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ, ಸಾಯಿಸ್ತಾ ಇದ್ದಾರೆ. ಕೊನೆಗೆ ತನ್ನ ಮಗನನ್ನೇ, ಒಬ್ಬನೇ ಮಗ ಇದ್ದ, ಆ ಮಗನನ್ನು ಕಳಿಸಿಕೊಟ್ಟು, ಬನ್ನಿರಿ ಇವನನ್ನೇನು ಮಾಡುವ, ಹೊಡೆದು ಕೊಂದಾಕಿ ಇವನ ಸ್ವಾಸ್ಥ್ಯವನ್ನು ನಾವು ವಶಪಡಿಸಿಕೊಳ್ಳುವ. ಕೊನೆಗೆ ಅವರ ಆ ಮಗನನ್ನು ಕೊಲ್ತಾರೆ. ಸ್ವಾಮಿ ಕೇಳ್ತಾರೆ, ಹಾಗಾದರೆ ದಣಿ, ಈ ತೋಟದ ದಣಿ ಏನು ಮಾಡ್ತಾನೆ, ಯಜಮಾನ ಏನು ಮಾಡ್ತಾನೆ? ಅವನು ಮಿಲಿಟರಿ ಸೈನ್ಯ ಅಥವಾ ದೊಡ್ಡ ಗುಂಪು ಹೋರಾಟಗಾರರನ್ನು ಕರ್ಕೊಂಡು ಬಂದು ಇವ್ರನ್ನೆಲ್ಲ ಹೊಡೆದು ಸಂಹರಿಸಿ ಸೇಡು ತೀರಿಸಿ ತೋಟವನ್ನು ಏನು ಮಾಡ್ಬೋದು, ಬೇರೆಯವರಿಗೆ ಸರಿಯಾಗಿ ಗೇಣಿ ಕೊಡುವಂಥ, ವಾರ ಕೊಡುವಂಥ ಜನರಿಗೆ ಒಪ್ಪಿಸಿಕೊಡ್ತಾನೆ. ಅದು ಯಹೂದ್ಯರಿಂದ ತೆಗೆದು ದೇವರಾಜ್ಯವನ್ನು ಏನು ಮಾಡಿದರು, ಈಗ ನಮಗೆ ಕೊಟ್ಟಿದ್ದಾರೆ, ಅನ್ಯ ಜನರಿಗೆ ಕೊಟ್ಟಿದ್ದಾರೆ. ಹಾಗಂತ ಅವರಿಂದಲೂ ಬರ್ಬೋದು, ಆದರೆ ಇದು ಸಭೆ. ಒಂದು ಕಡೆ ಯಹೂದ್ಯರು, ಇನ್ನೊಂದು ಕಡೆ ಲೋಕ ಅಥವಾ ಅನ್ಯ ಜನರು. ಈ ಎರಡರಿಂದ ಬರುವಂಥವರಿಗೋಸ್ಕರ ಇವತ್ತು ದೇವರು ತನ್ನ ಸಭೆಯನ್ನು ಇಟ್ಟಿದ್ದಾರೆ. ನಾವು ಫಲ ಕೊಡಬೇಕು, ಲೋಕದಲ್ಲಿರುವಂಥ ರಕ್ಷಣೆ ಹೊಂದಿದ ಎಲ್ಲ ಮಕ್ಕಳು ದೇವರಿಗೋಸ್ಕರ ಫಲ ಕೊಡಬೇಕು. ಯಹೂದ್ಯರಿಂದ ಬಂದರೂ ಕೂಡ ಸಭೆಗೆ ಸೇರ್ತಾನೆ, ಅನ್ಯ ಜನರಿಂದ ಬಂದರೂ ಕೂಡ ಸಭೆಗೆ ಸೇರ್ತಾನೆ. ಈ ಎರಡೂ ಕೂಡ ದೇವರ ಸಭೆಯಲ್ಲಿ ಒಂದಾಗ್ತಾರೆ. ದೇವರ ಸಭೆಯಲ್ಲಿ ಎರಡು ಕಡೆಯಿಂದ ಬಂದವರು ಒಂದಾಗ್ತಾ ಇದ್ದಾರೆ. ಆದರೆ ಅವರಿಂದ ತೆಗೆದು ನಮಗೆ ಕೊಡಲಾಗಿದೆ. ಅವರಿಂದ ತೆಗೆದು ಯಾಕೆ? ಅಪನಂಬಿಕೆ ನಿಮಿತ್ತವಾಗಿ. ಆನಂತರ ಏನಾಯಿತು, ಇದು ಸಭೆಯ ಕಾಲ.
ಇದು ಸಭೆಯ ಕಾಲ. ಯಾಕೆ ಅವರು ನಂಬದೇ ಹೋದದ್ರಿಂದ ಅವರಿಂದ ತೆಗೆದು ನಮಗೆ ಕೊಡಲ್ಪಟ್ಟಿತು. ಇದನ್ನು ಇನ್ನು ನಾವು ರೋಮ ಪತ್ರಿಕೆಯಲ್ಲಿ ಕೂಡ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಪನಂಬಿಕೆಯಿಂದ ಅವರು ಬಿದ್ದು ಹೋದರು. ನೋಡಿ, ಆ ವಾಕ್ಯಗಳಿಗೆ ನಾವು ಬರುವಂಥ ಸಮಯದಲ್ಲಿ ರೋಮ ಪತ್ರಿಕೆಗೆ 11ನೇ ಅಧ್ಯಾಯ ರೋಮ ಪತ್ರಿಕೆ 11ನೇ ಅಧ್ಯಾಯ 23ನೇ ವಾಕ್ಯ ಓದ್ಕೊಳ್ಳಿ
ಇಸ್ರಾಯೇಲರು ಕೂಡ ಇನ್ನು ಅಪನಂಬಿಕೆಯಲ್ಲಿ ನಿಲ್ಲದ ಪಕ್ಷಕ್ಕೆ ಕಸಿ ಕಟ್ಟಲ್ಪಡುವರು. ದೇವರು ಅವರನ್ನು ತಿರುಗಿ ಕಸಿ ಕಟ್ಟುವುದಕ್ಕೆ ಸಮರ್ಥನಾಗಿದ್ದಾನೆ. ನೀನು
ಸಾಕು. ಈಗ ಇದರ ಹಿಂದಿನಿಂದ ಓದಿಕೊಂಡ್ರೆ ನಮಗೆ ಬೇಕಾದರೆ 20, 21 ನಾವು ಓದಿಕೊಳ್ಬೋದು.
ಹೇಳುವುದು ನಿಜ, ಅವರು ನಂಬದೆ ಹೋದರಿಂದ ಮುರಿದು ಹಾಕಲ್ಪಟ್ಟರು. ನೀನು ನಿಂತಿರುವುದು ನಂಬಿಕೆಯಿಂದಲೇ. ಗರ್ವ ಪಡಬೇಡ, ಭಯದಿಂದಿರು. ದೇವರು ಹುಟ್ಟು ಗೊಂಬೆಗಳನ್ನು ಉಳಿಸದೆ ಇದ್ದ ಮೇಲೆ ನಿನ್ನನ್ನು ಉಳಿಸುವುದಿಲ್ಲ.
ನೋಡಿ, ಅವರು ಮುರಿಯಲ್ಪಟ್ಟರು ಅಂದರೆ ಕಡಿದು ಹಾಕಲ್ಪಟ್ಟರು, ತೋಟದಿಂದ ಹೊರದೊಬ್ಬಲ್ಪಟ್ಟರು, ಅಥವಾ ಒಕ್ಕಲಿಗರ ಆ ಒಂದು ಸ್ಥಾನ ಅವರಿಗೆ ನಷ್ಟವಾಗಿ ಬೇರೆ ಒಕ್ಕಲಿಗರಿಗೆ ತೋಟವನ್ನು ಕೊಟ್ಟುಬಿಟ್ಟಿದ್ದಾರೆ. ಈಗ ಇಲ್ಲಿ ಕಸಿ ಕಟ್ಟುವಂಥ ರೀತಿಯಲ್ಲಿ ಇವ್ರನ್ನ ತೆಗೆದು ಫಲ ಇಲ್ಲ ಅಂತೇಳಿ ಇವ್ರನ್ನ ಕಡ್ದಾಕಿದ್ದಾರೆ. ಅಂದರೆ ಆ ಏನು ಅಲ್ಲಿ ಉಳಿಬೇಕಾದ್ರೆ ಏನು ಬೇಕು? ನಂಬಿಕೆ ಬೇಕು. ನಂಬಿಕೆಯಲ್ಲಿ ತೆಗೆದು ಹಾಕಲ್ಪಟ್ಟಿದ್ದಾರೆ, ಬೇರೆಯವ್ರನ್ನ ಕಸಿ ಕಟ್ಟಿದ್ದಾರೆ ದೇವರಾಜ್ಯದಲ್ಲಿ. ಈಗ ದೇವರು ಮತ್ತೆ ಹೇಳ್ತಿದ್ದಾರೆ, ಅವ್ರನ್ನ ತಿರುಗಿ ಕಸಿ ಕಟ್ಟಲಿಕ್ಕೆ ದೇವರಿಗೆ ಆಗ್ತದೆ. ಅವರಿಗೆ ನಂಬಿಕೆ ಬಂದರೆ ಅವರು ಕಡಿಯಲ್ಪಟ್ಟಿದ್ದಾರೆ ಅಂತ ತಳ್ಳಲ್ಪಡುವುದಿಲ್ಲ, ಅವರು ತಿರುಗಿ ಕಸಿ ಕಟ್ಟಲ್ಪಡ್ತಾರೆ. ದೇವರು ಹೇಳ್ತಿದ್ದಾರೆ, ಅನ್ಯರಾಗಿದ್ದಂಥ ಆಡು ಮರವಾಗಿದ್ದಂಥ ನಿಮ್ಮನ್ನೇ ಇಲ್ಲಿ ಕಸಿ ಕಟ್ಟಲಿಕ್ಕೆ ಆಗ್ತದೆ ಅಂತ ಹೇಳಿದರೆ, ಹುಟ್ಟು ಕೊಂಬೆಗಳನ್ನು ಕಸಿ ಕಟ್ಟುವುದು ಇನ್ನೂ ಸುಲಭ ಅಲ್ವೇ ಅಂತ.
ಕಸಿಗಟ್ಟೆ
ಬೇರೆ ಯಾವುದಕ್ಕೂ ಸಂಬಂಧಪಟ್ಟದನ್ನು ತಂದು ಇಲ್ಲಿ ಕಸಿ ಕಟ್ಟಿದರೆ ಇದಕ್ಕೆ ಸಂಬಂಧಪಟ್ಟಂಥ ಟೊಂಗೆಯನ್ನು ಕಸಿ ಕಟ್ಟುವುದು ಸುಲಭ ಅಲ್ವೇ ಎಂಬುದಾಗಿ. ಕೆಲವೊಮ್ಮೆ ನಮ್ಮ ಲೆಕ್ಕದಲ್ಲಿ ಅದು ಒಣಗಿ ಹೋಯಿತು, ಇನ್ನು ಕಸಿ ಕಟ್ಟಿದರೆ ಬರಲ್ಲ ಎಲ್ಲ ಇರ್ಬೋದು. ಆದರೆ ದೇವರ ಲೆಕ್ಕದಲ್ಲಿ ಹಾಗೆ ಅಲ್ಲ. ದೇವರಿಗೆ ಒಣಗಿದ್ದನ್ನು ಕೂಡ ಚಿಗುರಿಸುವನು. ಅದೇ ನೋಡಿ, ನಮಗೆ ಲೂಕನ ಮತ್ತಾಯನ ಸುವಾರ್ತೆ 21ರಲ್ಲಿ 41ನೇ ವಾಕ್ಯದಲ್ಲಿ ನೋಡಲಿಕ್ಕೆ ಆಗ್ತದೆ. ಇಲ್ಲಿ ಓದೋದು ಬೇಡ, ಅಲ್ಲಿನ ವಿಷಯ ಇದು. ಯೇಸು ಸ್ವಾಮಿ ಒಂದು ಅಂಜೂರದ ಮರಕ್ಕೆ ಶಾಪ ಹಾಕ್ತಿದ್ದ. ಆ ಮರ ಏನಾಯಿತು? ಒಣಗಿ ಹೋಯಿತು.
ಒಳಗೆ
ಯೇಸು ಸ್ವಾಮಿಗೆ ಆ್ಯಕ್ಚುಲಿ ಗೊತ್ತಿತ್ತು, ಅದು ಫಲಕಾಲವಲ್ಲ ಗೊತ್ತಿತ್ತು. ಆದರೆ ಅದರಲ್ಲಿ ಒಂದು ಆತ್ಮಿಕ ಅರ್ಥ ಏನು? ಸೃಷ್ಟಿಕರ್ತನು ಬಂದದ್ದೇ ಸೀಸನ್. ಸೃಷ್ಟಿಕರ್ತನು ಯಾವಾಗ ಭೇಟಿ ಕೊಡ್ತಾರೆ ಅದೇ ಸೀಸನ್. ನಾವು ಇಲ್ಲ ಸ್ವಾಮಿ, ನೀನು ಸಂಡೇ ಬಂದರೆ, ಆರಾಧನೆ ಸಮಯದಲ್ಲಿ ಬಂದರೆ ಒಳ್ಳೆಯದು, ನಾನು ಎತ್ತಲ್ಪಡ್ತೇನೆ, ಇದೆಲ್ಲ ಹೇಳಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಅವರು ಯಾವಾಗ ಬಂದರೂ ನಾವು ಸಿದ್ಧರಾಗಿರ್ಬೇಕು. ನಾವು ಮಲಗಿರ್ಬೋದು, ಅಥವಾ ನಾವು ಎಚ್ಚೆತ್ತು ಕೆಲಸ ಮಾಡ್ತಾ ಇರ್ಬೋದು, ನಾವು ವಾಶ್ರೂಮಲ್ಲಿ ಕೂಡ ಇರ್ಬೋದು, ಹೇಳಲಿಕ್ಕೆ ಆಗಲ್ಲ. ನಾವು ಬೆಡ್ರೂಮಲ್ಲಿ ಇರ್ಬೋದು, ಉದ್ಯೋಗ ಮಾಡುವಂಥ ಕಂಪನಿಯಲ್ಲಿ ಕ್ಯಾಬಿನಲ್ಲಿ ಇರ್ಬೋದು, ಅಥವಾ ಹೊರೆ ಹೊರ್ತಾ ಅಥವಾ ಗದ್ದೆ ಹೊಡ್ತಾ ಇರ್ಬೋದು. ದೇವರ ವಾಕ್ಯ ಹಾಗೆ ಹೇಳ್ತದೆ.
ಹೌದು.
ನಾವು ಅವರು ಯಾವಾಗ ಬಂದರೂ ನಾವು ಸಿದ್ಧರಾಗಿರಬೇಕು. ನಾವು ಸೀಸನ್ ಹೇಳಲಿಕ್ಕಿಲ್ಲ. ಈಗ ಆ ಮರ ಏನು ಹೇಳ್ತಾ ಇದೆ, ಲೋಕ ಏನು ಹೇಳ್ತಾ, ಅದು ಸೀಸನ್ ಅಲ್ಲ. ನಾವು ಸೀಸನಿಗೆ ಮಾತ್ರ ಕೊಡ್ತೇವೆ. ಸೃಷ್ಟಿಕರ್ತ ಬಂದರೂ ಕೂಡ ಅನ್ಸೀಸನಲ್ಲಿ ನಾವು ಕೊಡುವುದಿಲ್ಲ. ಇಲ್ಲ, ಸೃಷ್ಟಿಕರ್ತನಿಗೆ ನಾವು ಸೀಸನ್ ಹೇಳಬಾರ್ದು. ಯೇಸು ಬಂದಾಗ ಅಥವಾ ರಕ್ಷಕನು ಬಂದಾಗ ನಾವು ಸಿದ್ಧರಾಗಿರಬೇಕು. ಇಸ್ರಾಯೇಲ್ ಸಿದ್ಧರಾಗಿರಲಿಲ್ಲ, ಅದು ಒಣಗಿ ಹೋಯಿತು. ಹಾಗಂತ ಅದನ್ನು ಬಿಡಲಿಲ್ಲ ದೇವರು. ಯೇಸು ಸ್ವಾಮಿ ಲೂಕನ ಸುವಾರ್ತೆ 21ನೇ ಅಧ್ಯಾಯ 29, 30, 31 ಹೇಳ್ತಿದ್ದಾರೆ, ಅಂಜೂರ ಮುಂತಾದ ಮರಗಳು ಚಿಗುರುವು. ಅದು ಒಣಗಿ ಹೋಗಿದ್ರೂ ಕೂಡ ಒಂದು ಕಾಲ ಬರ್ತದೆ, ಚಿಗುರುತ್ತದೆ. ಒಣಗಿ ಹೋಗಿದ್ದು ನಿಜ, ಆದರೆ ಅದು ಚಿಗುರುವುದು ಕೂಡ ಅಷ್ಟೇ ನಿಜ. ಅದನ್ನು ಚಿಗುರಿಸುವಂಥ ಒಂದು ಕಾಲ ಇದೆ ನೋಡಿ. ಆ ಒಂದು ಕಾಲ ಈ ಕಾಲ. ಅಂಜೂರ ಈಗಾಗಲೇ ಏನಾಗಿದೆ, ದೇಶ ಪುನಃ ಸ್ಥಾಪನೆ ಆಗಿದೆ. ಆದರೆ ಅದು ಅವರ ರಾಜಕೀಯವಾದಂಥ ಅಥವಾ ಏನಂತ ಹೇಳ್ಬೋದು, ಒಂದು ರಾಷ್ಟ್ರದ ಉಗಮ ಅಥವಾ ಒಂದು ದೇಶದ ಸ್ಥಾಪನೆ, ಅವರಿಗೆ ಕೊಡಲ್ಪಟ್ಟಂಥ ದೇಶ ಅವರಿಗೆ ತಿರುಗಿ ಸಿಕ್ಕಿತು. ಇನ್ನು ಅವರಲ್ಲಿ ಒಂದು ಆತ್ಮಿಕ ಉಜ್ಜೀವನ ಉಂಟಾಗಬೇಕು. ಅದು ಈಗಾಗಲೇ ನಿಧಾನವಾಗಿ ಪ್ರಾರಂಭ ಆಗಿದೆ. ಎಲ್ಲ ಕಾಲಗಳಿಗಿಂತ ಹೆಚ್ಚು ಜನ ಯಹೂದ್ಯರಿಂದ ಕರ್ತನನ್ನು ಕಂಡುಕೊಂಡಂಥವರು ಇರುವಂಥ ಕಾಲ ಈ ಕಾಲ. ಇಸ್ರಾಯೇಲ್ ದೇಶದಲ್ಲಿರ್ಬೋದು, ಅಮೇರಿಕಾ ದೇಶದಲ್ಲಿರ್ಬೋದು, ಲೋಕದ ಬೇರೆ ಬೇರೆ ಭಾಗಗಳಲ್ಲಿ ಎಷ್ಟೋ ಯಹೂದ್ಯರು ಕರ್ತನನ್ನು ಇವತ್ತು ಕಂಡುಕೊಳ್ತಾ ಇದ್ದಾರೆ. ನೋಡಿ, ಈಗಿನ ಒಂದು ಜನಾಂಗ ಎಂಬ ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದರೆ ಒಂದು 2 ಅಥವಾ 3% ಜನ ಯೇಸು ಸ್ವಾಮಿಯನ್ನು ನಂಬಿದ್ದಾರೆ ಯಹೂದ್ಯರಲ್ಲಿ. ನಾನಾಗಲೇ ಹೇಳಿದೆ, 100 ಜನರಲ್ಲಿ 100 ಜನ ದೇವಭಕ್ತರಲ್ಲ, ಒಂದು 30% ಜನ ಮಾತ್ರ ದೇವರನ್ನ ನಂಬ್ತಾರೆ, 70% ನಂಬಲ್ಲ. ಈ 30%ಅಲ್ಲಿ ಒಟ್ಟಾರೆ ಹೇಳಬೇಕಂತೇಳಿ 30%ನ ಒಂದು ದಶಮ ಭಾಗ, ಒಂದು 3% ಅಥವಾ 4% ಅಥವಾ ಒಂದು 2.5% ಜನ ಯೇಸು ಸ್ವಾಮಿಯನ್ನು ನಂಬಿ ರಕ್ಷಣೆ ಹೊಂದಿದ್ದಾರೆ. ಆದರೆ ಬೇರೆ ಕಾಲಗಳಿಗೆ ಕಂಪೇರ್ ಮಾಡಿದರೆ ಈಗ ಹೆಚ್ಚಿನ ಜನ ಕರ್ತನನ್ನು ಕಂಡುಕೊಂಡಿದ್ದಾರೆ. ಈ ಪರ್ಸೆಂಟೇಜ್ ಹೆಚ್ಚಾಗ್ತಾ ಹೋಗ್ತದೆ ಎಂಬುದಾಗಿ ದೇವರಿಗೆ ಸ್ತೋತ್ರ. ಯಾಕಂತ ಹೇಳಿದರೆ ಇದು ಕಡೆಯ ಕಾಲದಲ್ಲಿ ನಡೆಯತಕ್ಕಂಥದ್ದು, ನಡೆಯುವಂಥದ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ನೋಡಿ, ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ನಮಗೆ ಜಕರೀಯನ ಪ್ರವಾದನ ಗ್ರಂಥ 12ನೇ ಅಧ್ಯಾಯ ಅದರ 10ನೇ ವಾಕ್ಯ ಓದಿಕೊಳ್ಳೋಣ.
ದಾವೀದ ವಂಶದವರಲ್ಲಿಯೂ Jerusalem ಇನವರಲ್ಲಿಯೂ ದೇವರ ದಯೆಯನ್ನು ಹಂಬಲಿಸಿ ಬೇಡುವ ಭಾವವನ್ನು ಸುರಿಸುವೆನು. ತಾವು ಇರಿದವನನ್ನು ದಿಟ್ಟಿಸಿ ನೋಡುವರು, ಇದ್ದೊಬ್ಬ ಮಗನನ್ನು ಕಳೆದುಕೊಂಡಂತೆ ಅವನಿಗಾಗಿ ಗೋಳಾಡುವರು, ಚೊಚ್ಚಲ ಮಗನ ವಿಯೋಗಕ್ಕೋಸ್ಕರ ದುಃಖಪಟ್ಟಂತೆ ಅವನಿಗಾಗಿ ದುಃಖಿಸುವರು.
ನೋಡಿ, ಇಲ್ಲಿ ನಾವು ನೋಡ್ತೇವೆ ಪ್ರವಾದನೆ, ಇಸ್ರಾಯೇಲರು ದೇವರ ಕಡೆಗೆ ತಿರುಗಿಕೊಳ್ತಾರೆ, ಯಹೂದ್ಯರು ದೇವರ ಕಡೆಗೆ ಬರ್ತಾರೆ ಅನ್ನುವಂಥ ಪ್ರವಾದನೆಯನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ನಾವು ನೋಡ್ತೇವೆ, ತಾವು ಇರಿದವನನ್ನು ದಿಟ್ಟಿಸಿ ನೋಡುವರು, ಇದ್ದೊಬ್ಬ ಮಗನನ್ನು ಕಳೆದುಕೊಂಡಂತೆ ಅವನಿಗಾಗಿ ಗೋಳಾಡುವರು, ಚೊಚ್ಚಲ ಮಗನ ವಿಯೋಗಕ್ಕೋಸ್ಕರ ದುಃಖಪಟ್ಟಂತೆ ಅವನಿಗಾಗಿ ದುಃಖಿಸುವರು.
ನೋಡುವರು. ಓಕೆ ಸರ್.
ಇದು ಪ್ರವಾದನೆ. ಈ ಯಹೂದ್ಯರ ಅಪನಂಬಿಕೆ ಶಾಶ್ವತವಾಗಿ ಇರುವುದಿಲ್ಲ. ನೋಡಿ, ಇದನ್ನು ಇನ್ನು ಹೊಸ ಒಡಂಬಡಿಕೆಯಲ್ಲಿ ನಾವು ಬರುವಂಥ ಸಮಯದಲ್ಲಿ ರೋಮ ಪತ್ರಿಕೆಯಲ್ಲಿ 11ನೇ ಅಧ್ಯಾಯ 1ನೇ ವಾಕ್ಯದಿಂದ ಓದಿಕೊಳ್ಳೋಣ.
ಹಾಗಾದರೆ ತನ್ನ ಪ್ರಜೆಯನ್ನು ಬೇಡವೆಂದು ತಳ್ಳಿಬಿಟ್ಟದ್ದುಂಟೇ ಎಂದು ಕೇಳುತ್ತೇನೆ. ಎಂದಿಗೂ ಇಲ್ಲ. ನಾನು ಸಹ ಇಸ್ರಾಯೇಲ್ಯನು, ಅಬ್ರಹಾಮನ ಸಂತತಿಯವನು, ಬೆನ್ಯಾಮೀನನ ಕುಲದವನು ಆಗಿದ್ದೇನಲ್ಲ.
ಸಾಕು. ಇಲ್ಲಿ ಆವತ್ತು ಎಲ್ಲ ಜನ ನಂಬಲಿಲ್ಲ, ಅದನ್ನೇ ಆಧಾರ ಮಾಡಿಟ್ಕೊಂಡು ಅಪೊಸ್ತಲನಾದ ಪೌಲ ಪವಿತ್ರಾತ್ಮನ ಪ್ರೇರಣೆಯಿಂದ ಬರೀತಾನೆ. ಯೇಸು ಬಂದಾಗ ಎಲ್ಲ ಯಹೂದ್ಯರು ನಂಬಲಿಲ್ಲ. ಈಗ ಹಾಗಂತ ಅದಕ್ಕಾಗಿ ಪೌಲನು ಹೇಳ್ತಿದ್ದಾನೆ, ಹಾಗಾದರೆ ದೇವರು ತನ್ನ ಪ್ರಜೆಯನ್ನು ಬೇಡವೆಂದು ತಳ್ಳಿಬಿಟ್ಟಿದ್ದುಂಟೆ ಎಂದು ಕೇಳ್ತೇನೆ. ಎಂದಿಗೂ ಇಲ್ಲ. ನಾನು ಸಹ ಇಸ್ರಾಯೇಲ್ನಲ್ವಾ, ನಾನು ರಕ್ಷಣೆ ಹೊಂದಿದ್ದೇನಲ್ಲ. ದೇವರು ತನ್ನ ಪ್ರಜೆಯನ್ನು ತಳ್ಳಲಿಲ್ಲ, ಆದರೆ ಮೆಜಾರಿಟಿ ಜನ ನಂಬ್ತಾ ಇಲ್ಲ. ಹಾಗಾಗಿ ಅವ್ರನ್ನ ತಳ್ಳಿಬಿಡುವಂಥ ಒಂದು ಪ್ರಸಂಗ ಬಂದಿದ್ದರೂ ಕೂಡ ಅವ್ರನ್ನ ಶಾಶ್ವತವಾಗಿ ತಳ್ಳಿಬಿಡುವುದಿಲ್ಲ, ಅವ್ರನ್ನ ಮರಳಿ ತರುವಂಥವನಾಗಿದ್ದಾನೆ. 11, 12ನೇ ವಾಕ್ಯ ಓದಿಕೊಳ್ಳಿ. 11ರ 11, 12.
ಹಾಗಾದರೆ ಅವರು ಬಿದ್ದೇ ಹೋಗುವಂತೆ ಎಡವಿದರೇನು ಎಂದು ಕೇಳುತ್ತೇನೆ. ಹಾಗೆ ಎಂದಿಗೂ ಹೇಳಬಾರದು. ಅವರು ಬಿದ್ದು ಹೋದದ್ದರಿಂದ ಕ್ರಿಸ್ತನಿಂದ ಉಂಟಾಗುವ ರಕ್ಷಣೆಯು ಅನ್ಯಜನರಿಗೆ ಉಂಟಾಯಿತು. ಇದರಿಂದ ದೇವರು ಅವರಲ್ಲಿ ಹುರುಡು ಹುಟ್ಟಿಸುತ್ತಾನೆ. ಅವರು ಬಿದ್ದು ಹೋದದ್ದು ಸರ್ವಲೋಕದ ಭಾಗ್ಯಕ್ಕೂ ಅವರು ಸೋತು ಹೋದದ್ದು ಅನ್ಯಜನಗಳ ಭಾಗ್ಯಕ್ಕೂ ಮಾರ್ಗವಾಗಿರಲಾಗಿ ಅವರ ಪೂರ್ಣ ಪುನಃಸ್ಥಾಪನೆಯು ಎಷ್ಟೋ ಹೆಚ್ಚಾಗಿ ಭಾಗ್ಯಕ್ಕೆ ಕಾರಣವಾಗುವುದು.
ನೋಡಿ, ಹಾಗಾದರೆ ಅವರು ಬಿದ್ದು ಹೋಗುವಂತೆ ಎಡವಿದರೆ ಎಂದು ಕೇಳುತ್ತೇನೆ, ಹಾಗೆ ಎಂದಿಗೂ ಹೇಳಬಾರದು. ಅವರು ಬಿದ್ದು ಹೋದದರಿಂದ ಕ್ರಿಸ್ತನಿಂದ ಆದ ಉಂಟಾಗುವ ರಕ್ಷಣೆಯು ಅನ್ಯ ಜನರಿಗೆ ಉಂಟಾಯಿತು. ಅವರು ಬಿದ್ದು ಹೋದದ್ರಿಂದ ಇಲ್ಲ, ಅವರು ಯೇಸು ಸ್ವಾಮಿ ಬಂದಾಗ ಎಲ್ಲರೂ ಸ್ವೀಕಾರ ಮಾಡಿದರೆ ಅಲ್ಲಿ ರಾಜ್ಯ ಸ್ಥಾಪನೆ ಆಗಬೇಕು, ರಾಜ್ಯ ಸ್ಥಾಪನೆಯಾಗಿ ಕ್ರಿಸ್ತನ ಆಡಳಿತ ಲೋಕದಲ್ಲಿ ಪ್ರಾರಂಭ ಆಗಬೇಕು. ಆದರೆ ದೇವರ ಜ್ಞಾನ, ದೇವರ ಯೋಜನೆ ಅದಕ್ಕಿಂತ ಭಾಳ ಮೇಲೆ. ಆ ಜನ ನಂಬಲಿಲ್ಲ. ಅದನ್ನೇ ದೇವರು ಏನು ಮಾಡ್ತಾ ಇದ್ದಾರೆ, ಅದರ ಮೂಲಕವಾಗಿ ಅನ್ಯ ಜನರಿಗೆ ಸುವಾರ್ತೆಯನ್ನು ಮುಟ್ಟಿಸ್ತಾ ಇದ್ದಾರೆ. ಈಗ ಅನ್ಯ ಜನರು ಅವರ ಗ್ರಂಥದ ವಾಕ್ಯಗಳನ್ನು ಅವರಿಗೆ ಹೇಳಿಕೊಡುವುದನ್ನು ನೋಡುವಾಗ ಅವರಿಗೆ ಅನ್ಯ ಜನರ ಮೂಲಕ ಹುರುಡು ಹುಟ್ಟಿಸ್ತಾನೆ ಅಂತ.
ನೋಡಿ, ಇವತ್ತು ಆಗ್ತಾ ಇರುವಂಥದ್ದು ಹಾಗೆ. ಭಾಳ ಜನ ಯಹೂದ್ಯರ ನಂಬಿಕೆ ಬರ್ತಾ ಇರುವಂಥದ್ದು ಯಹೂದ್ಯರ ಮೂಲಕನೇ ಅಲ್ಲ, ಯಹೂದ್ಯರ ಸೇವೆ ಮೂಲಕನೂ ತುಂಬ ಜನ ಬರ್ತಾ ಇದ್ದಾರೆ. ಯಹೂದ್ಯ ಪಾಸ್ಟರ್ಸ್ ಅಥವಾ ಮೆಸಿಯಾನಿಕ್ ರಬ್ಬಾಯ್ಸ್ ಅಂತ ಹೇಳ್ತಾರೆ, ಅವರ ಸೇವೆ ಮೂಲಕ ಭಾಳ ಜನ ಬರ್ತಾ ಇದ್ದಾರೆ. ಆದರೆ ಭಾಳಷ್ಟು ಸಂದರ್ಭಗಳಲ್ಲಿ ಅವರ ಮೂಲಕನೇ ಬರ್ತಾ ಇಲ್ಲ, ಅನ್ಯ ಜನರಿಂದ ಕರ್ತನ ನಂಬಿದ ಪಾಸ್ಟರ್ಗಳು ಸುವಾರ್ತೆ ಹೇಳ್ತಾ ಇದ್ದಾರೆ. ಮೂಲತಃ ಈ ಪುಸ್ತಕ ಎಲ್ಲ ಅವರ ಕೈಗೆ ಕೊಟ್ಟಿದ್ದು, ಅವರ ಮೂಲಕನೇ ಬರೆಸಿದ್ದು. ಈಗ ನಮ್ಮ ಥರ ಇರುವಂಥ ದೇವರ ಸೇವಕರು ವಾಕ್ಯ ಹೇಳಿದಾಗ, ಹೌದಲ್ಲ, ಇದು ನಮಗೆ ಸಿಕ್ಕ ಪುಸ್ತಕ, ನಮಗೆ ಗೊತ್ತಿಲ್ಲ, ಈಗ ಅವರು ನಮಗೆ ಹೇಳಿಕೊಟ್ಟು ಹಾಗೆ ನಂಬಿಕೆ ಬರ್ತಾ ಇದ್ದಾರೆ. ಆದರೆ ಏನಾಗ್ತದೆ, ಒಂದು ಸಮಯ ಬರ್ತದೆ, ಎಲ್ಲರೂ ಕರ್ತ ನೋಡಿ, ಅವರು ಬಿದ್ದು ಹೋಗಿದ್ದೇ ನಮಗೆ ಆಶೀರ್ವಾದ. ಹಾಗಾದರೆ ಅವರು ಮರಳಿ ಬಂದರೆ ಎಷ್ಟು ಆಶೀರ್ವಾದ ನೋಡಿ. ಅವರು ಬಿದ್ದದ್ದೇ ನಮಗೆ ಆಶೀರ್ವಾದ. ಆ್ಯಕ್ಚುಲಿ ಅವರು ಲೋಕದ ರೀತಿ ಹೇಳಬೇಕು ಅಂತ ಹೇಳಿದರೆ, ಅವರು ಬಿದ್ದಿದ್ದು ನಮಗೆ ಆಶೀರ್ವಾದವಾದರೆ ಅವ್ರು ಮರಳಿ ಬಂದಿದ್ದು ನಮಗೆ ನಷ್ಟ ಅಂತ ಹಾಗೆ ಹೇಳಲ್ಲ ದೇವರ ವಾಕ್ಯ, ಹಾಗೆ ಹೇಳಲ್ಲ.
ನಮಗೆ ನಷ್ಟ.
ದೇವರ ವಾಕ್ಯ ಹೇಳ್ತಾರೆ, ಅವರು ಬಿದ್ದಿದ್ದೇ ನಮಗೆ ಆಶೀರ್ವಾದ ಆಗಿದ್ದರೆ ಅವರು ಮರಳಿ ಬಂದರೆ ನಮಗೆ ಎಷ್ಟು ದೊಡ್ಡ ಆಶೀರ್ವಾದ. ಹಾಗಾಗಿ ಇನ್ನೊಂದು ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. ಅಲ್ಲೇ ಮುಂದೆ 15ನೇ ವಾಕ್ಯವನ್ನು ಓದಿಕೊಳ್ಳಿ
ಯಾಕಂದರೆ ಇಸ್ರಾಯೇಲ್ಯರನ್ನು ತಳ್ಳುವುದರಿಂದ ಲೋಕವು ದೇವರ ಸಂಗಡ ಸಮಾಧಾನವಾಗುವುದಕ್ಕೆ ಮಾರ್ಗವಾದ ಮೇಲೆ ಅವರನ್ನು ಸೇರಿಸಿಕೊಳ್ಳುವುದರಿಂದ ಏನಾಗುವುದು? ಸತ್ತವರು ಜೀವಿತರಾಗಿ ಎದ್ದು ಬಂದಂತಾಗುವುದಲ್ಲವೇ?
ನೋಡಿ. ಹಾಗಾದರೆ ಅವ್ರನ್ನ ತಳ್ಳುವುದರಿಂದ ಲೋಕವು ದೇವರ ಸಂಗಡ ಸಮಾಧಾನವಾಗುವುದಕ್ಕೆ ಮಾರ್ಗವಾದ ಮೇಲೆ ಅವ್ರನ್ನ ಸೇರಿಸಿಕೊಳ್ಳುವುದರಿಂದ ಏನಾಗುವುದು? ಸತ್ತವರು ಬದುಕಿ ಬಂದಂತಾಗುವುದಲ್ಲವೇ ಎಂಬುದಾಗಿ. ಹಾಗಾದರೆ ಇಲ್ಲಿ ಈ ಅಧ್ಯಾಯಗಳಲ್ಲಿ ಇರುವ ವಾಕ್ಯಗಳು ಏನು ಹೇಳ್ತವೆ? ಇಸ್ರಾಯೇಲರು ಪೂರ್ತಿಯಾಗಿ ದೇವರ ಕಡೆಗೆ ತಿರುಗಿಕೊಳ್ತಾರೆ. ಇವತ್ತು ಏನು ನಾವು ನೋಡ್ತಾ ಇದ್ದೇವೆ ಅದೆಲ್ಲ ಅದರದೇ ಆದ ಲಕ್ಷಣಗಳು, ಅಂದರೆ ಯೇಸು ಸ್ವಾಮಿಯನ್ನು ನಂಬತಕ್ಕಂಥ ಲಕ್ಷಣ. ಆ ಒಂದು ವಾಕ್ಯವನ್ನು ಕೂಡ ನಾವು ಓದಿಕೊಂಡು ಮುಗಿಸೋಣ. ಜಕರಿಯನ ಪ್ರವಾದನ ಗ್ರಂಥಕ್ಕೆ ನಾವು ಬರುವಾಗ ಜಕರಿಯನ ಪ್ರವಾದನೆಯಲ್ಲಿ ಇಂಥ ಅನೇಕ ಸಂಗತಿಗಳು ನಮಗೆ ಸಿಗ್ತವೆ. ನಮಗೆ ಅದರ 14ನೇ ಅಧ್ಯಾಯ ಅದರ 1ರಿಂದ ಇರುವಂಥ ವಾಕ್ಯಗಳನ್ನು ಓದಿಕೊಳ್ಳೋಣ.
ಆಹಾ ಚೀಯೋನೇ, ಯೆಹೋವನು ನೇಮಿಸಿದ ದಿನವು ಬರುತ್ತಿದೆ, ಸೂರೆಯಾದ ನಿನ್ನ ಆಸ್ತಿಯು ಆಗ ನಿನ್ನ ಮಧ್ಯದಲ್ಲಿ ಹಂಚಿಕೆಯಾಗುವುದು. ನಾನು ಸಕಲ ಜನಾಂಗಗಳನ್ನು Jerusalem ಇಗೆ ವಿರುದ್ಧವಾಗಿ ಕೂಡಿಸುವೆನು.
ನಾನು ಸಕಲ ಜನಾಂಗಗಳನ್ನು Jerusalem ಇಗೆ ವಿರುದ್ಧವಾಗಿ ಕೂಡಿಸುವೆನು. ಅಂದರೆ ಇವತ್ತು ಸ್ವಲ್ಪ ಜನ ಆದರೂ ಅವರಿಗೆ ಸಪೋರ್ಟ್ ಇದ್ದಾರೆ, ಆದರೆ ಅತಿ ಶೀಘ್ರದಲ್ಲಿ ಎಲ್ಲರೂ ವಿರೋಧಿಗಳಾಗ್ತಾರೆ.
ಎಲ್ಲರೂ ಅವು ಪಟ್ಟಣವನ್ನು ಆಕ್ರಮಿಸಿಕೊಂಡು ಮನೆಗಳನ್ನು ಸೂರೆ ಮಾಡಿ ಹೆಂಗಸರನ್ನು ಕೆಡಿಸುವವು.
ಹ್ಞೂ ಹ್ಞೂ ಹ್ಞೂ
ಪಟ್ಟಣದ ಅರವಾಸಿ ಜನರು ಸೆರೆಗೆ ಹೋಗುವರು, ಮಿಕ್ಕುವರೋ ಪಟ್ಟಣದಲ್ಲಿ ಉಳಿಯುವರು. ಆಗ ಯೆಹೋವನು ಹೊರಟು ಯುದ್ಧ ದಿನದಲ್ಲಿ ಹೇಗೋ ಹಾಗೆ ಆ ಜನಾಂಗಗಳಿಗೆ ಪ್ರತಿಭಟಿಸುವನು. Jerusalem ಇಗೆ ಮೂಡಲಲ್ಲಿ ಎದುರಾಗಿರುವ ಎಣ್ಣೆಯ ಮರಗಳ ಗುಡ್ಡದ ಮೇಲೆ ಆತನ ಪಾದಗಳು ನಿಂತಿರಲು ಆ ಗುಡ್ಡವು ಮೂಡಲಿನ ಪಡುವಲಿಗೆ ಉದ್ದಕ್ಕೂ ಸೀಳಿ ಹೋಗಿ ಮಧ್ಯದಲ್ಲಿ ದೊಡ್ಡ ಡೊಂಗುರವಾಗುವುದು.
ಸಾಕು. ಇಲ್ಲಿ ನಾವು ನೋಡ್ತೇವೆ, ಇವತ್ತು ಯುದ್ಧ ನಡೀತಾನೆ ಉಂಟು. ಈಗ ನಿರಂತರ ಒಂದು ವರ್ಷದಿಂದ ಯುದ್ಧ ನಡೀತಾನೆ ಉಂಟು. ಈ ಯುದ್ಧದಲ್ಲಿ ಅವರು ಗೆಲ್ತಾ ಇದ್ದಾರೆ. ಆದರೆ ಇನ್ನೊಂದು ಕಾಲ ಬರ್ತದೆ, ಅಥವಾ ಅತಿ ಶೀಘ್ರದಲ್ಲಿ ಆ ಸಮಯ ಬರ್ತದೆ, ಬ್ಯಾಕ್ಗ್ರೌಂಡ್ ಸಿದ್ಧ ಆಗ್ತದೆ ಅದಕ್ಕಾಗಿ. ಇವತ್ತು ಇರಾನ್ ಕೂಡ ಯುದ್ಧ ಮಾಡ್ತಾ ಉಂಟು. ಆದರೆ ಆ ಸಮಯದಲ್ಲಿ ಇವತ್ತು ಅಮೇರಿಕಾ, ಬೇರೆ ಬೇರೆ ದೇಶಗಳು ಇಸ್ರಾಯೇಲಿಗೆ ಸಪೋರ್ಟ್ ಇದ್ದರೆ ಒಂದು ಸಮಯ ಬರ್ತದೆ, ಯಾರು ಸಪೋರ್ಟ್ ಮಾಡದ ಸಮಯ ಬರ್ತದೆ, ಮೆಜಾರಿಟಿ ಜನರು ಸೇರಿ ಒಟ್ಟಿಗೆ ಇಸ್ರಾಯೇಲ್ ವಿರುದ್ಧ ಯುದ್ಧ ಮಾಡಲಿಕ್ಕೆ ಬರುವಂಥ ಒಂದು ಸಮಯ ಬರ್ತದೆ. ಆ ಸಮಯದಲ್ಲಿ ನಾವು ಹಿಂದೇನು ಓದಿದ್ದೇವೆ, ಇಸ್ರಾಯೇಲರಲ್ಲಿ ಒಂದು ಪಶ್ಚಾತ್ತಾಪ, ಮಶೀಯನಿಗೋಸ್ಕರ ಒಂದು ಪ್ರಾರ್ಥನೆ ನಡೀತದೆ, ದೇವರೇ ಮೆಸ್ಸಿಯನನ್ನು ಯಾಕೆ ಕಳಿಸಿಕೊಡಲಿಲ್ಲ? ಅಂಥ ಸಂದರ್ಭದಲ್ಲಿ ಏನಾಗ್ತದೆ, ಮೆಸ್ಸಿಯನೇ ಬರ್ತಾನೆ. ಅದನ್ನೇ ಅಲ್ಲಿ ನಾವು ನೋಡ್ತಾ ಇದ್ದೇವೆ 4ನೇ ವಾಕ್ಯದಲ್ಲಿ, ಆತನ ಪಾದಗಳು ಎಣ್ಣೆ ಮರಗಳ ಗುಡ್ಡದ ಮೇಲೆ ನಿಂತಿರಲು. ಯೆಹೋವನ ಆಗಮನ ಅಥವಾ ಮೆಸ್ಸಿಯನೇ ಯೆಹೋವನು ಎಂಬುದಾಗಿ ಯೇಸು ಸ್ವಾಮಿ ಎಣ್ಣೆ ಮರಗಳ ಗುಡ್ಡದ ಮೇಲೆ ಬರುವವರಾಗಿದ್ದಾರೆ. ಅಲ್ಲಿಂದಲೇ ಅವರು ಎತ್ತಲ್ಪಟ್ಟರು, ಅಲ್ಲಿಗೆ ಅವರು ಮರಳಿ ಬರುವವರಾಗಿದ್ದಾರೆ ಯೆಹೂದ್ಯರನ್ನು ರಕ್ಷಿಸಲಿಕ್ಕಾಗಿ. ಆ ಟೈಮಲ್ಲಿ ಮೆಸ್ಸಿಯನ ಬರೋಣದಲ್ಲಿ ಇವರಿಗೆ ಏನಾಗ್ತದೆ, ಓ ಈತನನ್ನೇ ಅಲ್ವಾ ನಾವು ಆ ಶಿಲುಬೆಗೆ ಹಾಕಿದ್ದು, ಆ ಇರಿದವನನ್ನು ದಿಟ್ಟಿಸಿ ನೋಡುವರು. ಇದ್ದೊಬ್ಬ ಮಗನಿಗಾಗಿ, ಇದ್ದೊಬ್ಬ ಮಗ ಸತ್ತರೆ ಯಾವ ರೀತಿ ಗೋಳಾಡ್ತಾರೆ, ಅಯ್ಯೋ ದೇವರೇ ನಾವು ನಿನ್ನನ್ನು ಇಷ್ಟು ಹೀಗೆ ಮಾಡಿದ್ದೀವಲ್ಲ, ನಮ್ಮ ಮೆಸ್ಸಿಯನಾಗಿ ನೀನು ಬಂದರೆ ನಾವು ನಿನಗೆ ಉಪದ್ರವ ಕೊಟ್ಟೆವಲ್ಲ ಎಂಬುದಾಗಿ ಪಶ್ಚಾತ್ತಾಪ ಪಡ್ತಾರೆ. ನೋಡಿ, ಇಡೀ ಜನಾಂಗವೇ ದೇವರ ಕಡೆಗೆ ತಿರುಗಿಕೊಳ್ತದೆ. ಅದಕ್ಕೆ ಬ್ಯಾಕ್ಗ್ರೌಂಡ್ ಈಗ ಏನಾಗ್ತಾ ಇದೆ, ಸಿದ್ಧವಾಗ್ತಾ ಇದೆ. ಇವತ್ತು ನಾವು ನೋಡುವಂಥ ಯುದ್ಧ ಅದಕ್ಕೆ ಒಂದು ಸಿದ್ಧತೆ. ಹಾಗಾಗಿ ಇವತ್ತಿನವರೆಗೆ ಪೂರ್ತಿ ಯಹೂದ್ಯರು ನಂಬಲಿಲ್ಲ, ಅಪನಂಬಿಕೆ ಅವರಲ್ಲಿ 70% ಜನರು ಕೂಡ ನಂಬಲಿಲ್ಲ. ಅಂದರೆ ದೇವರಲ್ಲೇ ನಂಬಿಕೆ ಇಲ್ಲ. ಉಳಿದಂಥ 30% ಜನಕ್ಕೆ ದೇವರಲ್ಲಿ ನಂಬಿಕೆ ಇದ್ದರೂ ದೇವರ ಮಾರ್ಗವನ್ನು ಸರಿಯಾಗಿ ತಿಳಿದುಕೊಳ್ಳದೆ ರಕ್ಷಣೆಗೆ ಬಂದಿಲ್ಲ. ಆದರೆ ಈ ಒಂದು ಅಪನಂಬಿಕೆ ಅತಿ ಶೀಘ್ರದಲ್ಲಿ ಅವರಿಂದ ನೀಗ್ತದೆ. ಅದರ ಕಾರ್ಯಗಳನ್ನೆಲ್ಲ ನಾವು ಇವತ್ತು ಕಣ್ಣಾರೆ ನಮ್ಮ ಸುತ್ತಮುತ್ತಲು ಅಥವಾ ಲೋಕದಲ್ಲಿ ನಡೆಯುವ ಘಟನೆಗಳ ಮೂಲಕ, ಅಂದರೆ ಈ ಯುದ್ಧಗಳೆಲ್ಲ ಅದಕ್ಕೆ ಒಂದು ಮುನ್ಸೂಚನೆ ಅಥವಾ ಒಂದು ಅಂದರೆ ಪ್ರಾರಂಭ ಅಷ್ಟೆ, ಅಥವಾ ಆ ಒಂದು ನಂಬಿಕೆಗೆ ಅವರು ಬರ್ತಾರೆ ಅನ್ನೋದಕ್ಕೆ ಪ್ರಾರಂಭ. ಈಗ ತಮ್ಮ ಆಯುಧಗಳಲ್ಲಿ ತಮ್ಮ ಶಕ್ತಿಯಲ್ಲಿ ಅವರು ಆಶ್ರಯಿಸಿಕೊಂಡಿದ್ದಾರೆ. ದೇವರ ಕೃಪೆ ಕೂಡ ಅವರ ಮೇಲೆ ಉಂಟು ಇನ್ನು. ಆದರೆ ದೇವರ ಕೃಪೆ ಯಾವಾಗಲೂ ಅವರ ಮೇಲೆ ಇರ್ತದೆ. ಆದರೆ ಒಂದು ಸಮಯ ಬರ್ತದೆ, ಎಲ್ಲರೂ ಅವ್ರನ್ನ ಕೈ ಬಿಡ್ತಾರೆ. ಆಗ ಅವರು ದೇವರ ಕಡೆಗೆ ತಿರುಗಿಕೊಳ್ತಾರೆ. ಯೇಸು ಕ್ರಿಸ್ತನೇ ಅವರನ್ನು ರಕ್ಷಿಸಲಿಕ್ಕೆ ಬರ್ತಾನೆ. ಅವರೆಲ್ಲ ಯೇಸು ಸ್ವಾಮಿಯಲ್ಲಿ ನಂಬಿಕೆ. ಇಡೀ ಯಹೂದ್ಯರ ಅಥವಾ ಎಷ್ಟು ಕೋಟಿ ಜನ ಇದ್ದರೂ ಎಲ್ಲ ಯಹೂದ್ಯರು ಕರ್ತನಲ್ಲಿ ನಂಬಿಕೆ ಇಡುವಂಥ ಒಂದು ಸಮಯ ಬರ್ತದೆ. ಅದಕ್ಕಾಗಿ ಈಗ ಎಲ್ಲ ಕಾರ್ಯಗಳು ಸಿದ್ಧವಾಗಿದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಕೇಳಿದೆವು, ಇಸ್ರಾಯೇಲ್ಯರು ಕೂಡ ಅಥವಾ ಯಹೂದ್ಯರು ಕೂಡ ಕರ್ತನ ಕಡೆಗೆ ತಿರುಗಿ ನಂಬಿಕೆ ಬರುವಂಥ ದಿವಸಗಳು. ಈಗಾಗಲೇ ನಾವು ನೋಡ್ತೇವೆ, ಅನೇಕರು ಕರ್ತನ ಕಡೆಗೆ ಅಥವಾ ನಂಬಿಕೆ ಕಡೆಗೆ ಬರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಅದು ಕೂಡ ಅಂತ್ಯಕಾಲದ ಒಂದು ಸೂಚನೆಯಲ್ಲಿ ಒಂದು ಸೂಚನೆ ಆಗಿದೆ. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ನಾವೆಲ್ಲ ಕರ್ತನ ಬರೋಣಕ್ಕೆ ಸಿದ್ಧವಾಗುವ, ಆತನ ಬರೋಣದಲ್ಲಿ ನಾವು ಎತ್ತಲ್ಪಡೋಕೆ ಗುಂಪಿನ ಆ ಪ್ರತಿಫಲ ದಿನದಲ್ಲಿ ನಾವು ಸಹ ಎತ್ತಲ್ಪಡುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಇವತ್ತಿಗೆ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Praise Lord ಪಾಸ್ಟ್ರೆ.
Praise
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.